ಆಯ್ತು, ಲೈವ್ ಆಯ್ತು.
KRS ಪಕ್ಷಕ್ಕೆ, KRS ಪಕ್ಷಕ್ಕೆ, ಹರಿಕೃಷ್ಣ ರೆಡ್ಡಿ ಅವರಿಗೆ, ಎಲ್ ಜೀವನ್ ಅವರಿಗೆ, ಕೃಷ್ಣ ಅವರಿಗೆ. ಎದ್ದೇಳು ಕನ್ನಡಿಗ KRS ಪಕ್ಷ ಸೇರುಬ. ಈ ದಿನ ಸದಸ್ಯತ್ವ ಅಭಿಯಾನಕ್ಕಾಗಿ ರಾಜಾಜಿನಗರದ ಬಂಡೆಡ್ಡಿ ಸರ್ಕಲ್ಗೆ ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕೃಷ್ಣ ವಿಪಿ ಅವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಪಕ್ಷದ ವತಿಯಿಂದ ವಂದನೆಗಳು. ಹಾಗೆ ರಾಜ್ಯ ಜಂಟಿ ಕಾರ್ಯದರ್ಶಿ ಎಲ್ ಜೀವನ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಸಹ ನಮ್ಮ ಪಕ್ಷದ ವತಿಯಿಂದ ವಂದನೆಗಳು. ರಾಜಾಜಿನಗರದ ಉಪಾಧ್ಯಕ್ಷರಾದ ವಾಸುದೇವರವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಸಹ ವಂದನೆಗಳು. ಹಾಗೆಯೇ ನಮ್ಮ ಪಕ್ಷದ ರಾಜಾಜಿನಗರದ ಪದಾಧಿಕಾರಿಗಳು, KRS ಪಕ್ಷದ ಸೈನಿಕರು ಭಾಗವಹಿಸಿದ್ದಾರೆ. ಎಲ್ಲರಿಗೂ ಪಕ್ಷದ ವತಿಯಿಂದ ವಂದನೆಗಳೊಂದಿಗೆ ಸ್ವಾಗತಿಸುತ್ತಿದ್ದೇವೆ. ಹಾಗೆ ನಮ್ಮ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕೃಷ್ಣ ವಿಪಿ ಅವರು ಈ ಸಂಘಟನೆ ಬಗ್ಗೆ ಒಂದು ಮಾತಾಡಬೇಕು ಅಂತ ಕೇಳ್ತಾರೆ.
ಹಲೋ ಹಲೋ, ನಮಸ್ಕಾರ. ರಾಜಾಜಿನಗರದ ಸಾರ್ವಜನಿಕರಿಗೆ ಹಾಗೂ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕಾರ್ಯಕರ್ತರಿಗೆ ಮತ್ತು ಅಭಿಮಾನಿಗಳಿಗೆ ಬಂಧುಗಳೇ, ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ಸ್ಥಾಪನೆಗೊಂಡು 6 ವರ್ಷ ಕಳೆದಿದೆ.
ಸರ್, KRS ಪಕ್ಷ, KRS ಪಕ್ಷ ಎದ್ದೇಳಿ ಕನ್ನಡ.
6 ವರ್ಷದಲ್ಲಿ ಈ ರಾಜ್ಯ ಇತಿಹಾಸದಲ್ಲೇ, ರಾಜ್ಯದ ರಾಜಕಾರಣದ ಇತಿಹಾಸದಲ್ಲೇ ಯಾವುದೇ ರಾಜಕೀಯ ಪಕ್ಷ ಮಾಡಿದಂಥ ಕೆಲಸಗಳನ್ನ ನಿರಂತರವಾಗಿ ಕೇವಲ ಸಾರ್ವಜನಿಕರಿಗೋಸ್ಕರ ಹಾಗೂ ಸಾಮಾನ್ಯ ಜನರಿಗೋಸ್ಕರ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕೆಲಸ ಮಾಡ್ತಾ ಇದೆ. ಇಷ್ಟು ವರ್ಷಗಳಿಂದ ಸತತವಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸತತವಾಗಿ ಕೆಲಸ ಮಾಡಲು ಕಾರಣ ಈ ನಾಡಿನ ಜನತೆ. ಪ್ರತಿಯೊಬ್ಬರು ಏನು ನಾವು ಮಾಡ್ತಕ್ಕಂಥ ಒಳ್ಳೆ ಕೆಲಸಗಳನ್ನ ಗುರುತಿಸಿ ನಮ್ಮ ಪಕ್ಷವನ್ನ ಇಲ್ಲೇ ಈಗ ನಾವು ಒಂದು ಮಾರ್ಗವಾಗಿ ಒಂದು ರೌಂಡ್ ಬಂದಿದ್ದೀವಿ ಇಲ್ಲಿ. ಆದ್ರೆ ಅದರಲ್ಲಿ ಸಾಕಷ್ಟು ನಮ್ಮ ಅಭಿಮಾನಿಗಳು ಅಂತ ಹೇಳಿ ಮಾತಾಡ್ತಿದ್ರು, ಅದೇ ರೀತಿ ಸದಸ್ಯತ್ವ ತೆಗೆದುಕೊಂಡ್ರು. ಈ ರೀತಿಯಲ್ಲಿ ನಮ್ಮ ರಾಜ್ಯದಲ್ಲೇ ನವೆಂಬರ್ ತಿಂಗಳಂದ್ರೆ ಕನ್ನಡ ದಿನ ಅಥವಾ ಕನ್ನಡದ ಬಗ್ಗೆ ಇರ್ತಕ್ಕಂಥ ಒಂದು ಮಾಸ ಅಂತ ಹೇಳಿ ತಿಳ್ಕೊಳ್ತೀವಿ. ಅದರ ಅಂಗವಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ಕಳೆದ ಅಕ್ಟೋಬರ್ನಲ್ಲಿಯೇ ಒಂದು ವಿನೂತನವಾದ ಒಂದು ಅಭಿಯಾನವನ್ನ, ಅದೇ ರೀತಿ ಕನ್ನಡಿಗರಿಗೋಸ್ಕರ ಇರ್ತಕ್ಕಂಥ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಅತಿ ಹೆಚ್ಚು ಜನರನ್ನು ನಾವು ಬರ್ಮಾಡ್ಕೋಬೇಕು ಅನ್ನೋ ಕಾರಣಕ್ಕಾಗಿ ಎದ್ದೇಳು ಕನ್ನಡಿಗ ಕರ್ನಾಟಕ KRS ಪಕ್ಷ ಸೇರುವ ಅಂತೇಳಿ ಒಂದು ಅಭಿಯಾನ ಶುರು ಮಾಡಿದ್ವಿ. ನಮಗೆ ಒಂದು 16,000 ಜನ ಪಕ್ಷಕ್ಕೆ 100 ರೂಪಾಯಿ ಕೊಟ್ಟು ಸದಸ್ಯತ್ವ ತೆಗೆದುಕೊಂಡ್ರು. ಅದರ ಅಂಗವಾಗಿ ಬೆಂಗಳೂರಿನಲ್ಲಿ ಕೂಡ ಏನು GBA ಚುನಾವಣೆ ಬರ್ತಾ ಇದೆ ಮುಂದಿನ ದಿನಗಳಲ್ಲಿ. ಈ GBA ಚುನಾವಣೆ ಕೇವಲ ಹಿಂದೆ BBMP ಅಂತ ಇತ್ತು. 2015ರಲ್ಲಿ ಆದಂಥ ಚುನಾವಣೆ. ಅದಾದ ನಂತರ ಬೆಂಗಳೂರಲ್ಲಿ ಸ್ಥಳೀಯರು ಕೌನ್ಸಿಲರ್ಗಳಿಲ್ಲ, ಯಾವುದೇ ಕಾರ್ಪೊರೇಟ್ಗಳಿಲ್ಲ, ಯಾರಿಗೆ ಸಮಸ್ಯೆ ಬಂದ್ರೆ ಯಾರನ್ನ ಕೇಳಬೇಕಂತ ಗೊತ್ತಿಲ್ಲ.
ಅವರವರು
ಕೇವಲ MLAಗಳು ತಮ್ಮ PAಗಳನ್ನು ಇಟ್ಕೊಂಡು ಮೇಂಟೈನ್ ಮಾಡ್ತಾ ಇದ್ದಾರೆ ಇವತ್ತು ಕೌನ್ಸಿಲರ್ ಜಾಗದಲ್ಲಿ.
ಕೊಂಚ.
ಇಂಥ ಸಮಸ್ಯೆಯಲ್ಲಿ ಕಳೆದ 3-4 ವರ್ಷಗಳಿಂದಲೇ ಆಗ್ಬೇಕಿತ್ತು ಚುನಾವಣೆ. ಅದನ್ನ GBA ಮಾಡ್ತೀವಿ ಅಥವಾ ಇನ್ನೊಂದಿಷ್ಟು ವಾರ್ಡ್ಗಳು ಹೆಚ್ಚುವರಿಯಾಗಿ ವಿಂಗಡಣೆ ಮಾಡ್ತೀವಿ ಮತ್ತು ಜನಸಂಖ್ಯೆ ಆಧಾರವಾಗಿ ಅಥವಾ ನಗರ ಬೆಳೆದಿದ ಕಾರಣಕ್ಕಾಗಿ ಬೇರೆ ಬೇರೆ ಭಾಗದಿಂದ ಹಳ್ಳಿ ಭಾಗದಲ್ಲಿ ಇರ್ತಕ್ಕಂಥ ಗ್ರಾಮ ಪಂಚಾಯತ್ಗಳನ್ನ ತೆಗೆದುಹಾಕಿ ಅದನ್ನು ನಾವು BBMPಗೆ ಸೇರ್ಪಡೆಗೊಳಿಸ್ತೀವಿ ಅಂತೇಳಿ ಕಳೆದ 5 ವರ್ಷಗಳಿಂದ ಬೆಂಗಳೂರಿನಲ್ಲಿ ಯಾವುದೇ ಕೌನ್ಸಿಲರ್ ಇಲ್ಲ. ಆದ ಕಾರಣಕ್ಕಾಗಿ ಮತ್ತೆ ತಿರ್ಗಾ ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಮಾಡ್ತೀವಿ ಅಂತ ಅನ್ಕೊಂತ ಬಂದ್ರು. ಈಗ ಮೊನ್ನೆ ಈ ರಾಜ್ಯದ ಉಪಮುಖ್ಯಮಂತ್ರಿಯಾದಂತ DK Shivakumar ಅವರು ಹಾಗೂ ಅವರು ಒಂದು GBA ವಿಂಗಡಣೆ ಮಾಡಿ ಬೆಂಗಳೂರನ್ನ 5 ಜಿಲ್ಲೆಗಳಾಗಿ ವಿಂಗಡಣೆ ಮಾಡಿ ನಾವು ಅದನ್ನ ಲೋಕಲ್ ಅಥಾರಿಟಿಗಳನ್ನ ಅಲ್ಲಿ ಆ ಭಾಗದಲ್ಲೇ ಮಾಡಿಬಿಟ್ಟು ನಾವು ಅದನ್ನ ನಾವು ಒಂದು ಮಾಡ್ತೀವಿ ಅಂತ ಎಲ್ಲ ಕಡೆ ಮೀಟಿಂಗ್ ಮಾಡ್ಕೊಂಡ್ ಬಂದ್ರು. ಅದಕ್ಕೆ ಒಂದು ಸಾರ್ವಜನಿಕ ಸಭೆಗಳನ್ನು ಮಾಡಿದ್ರು. ಅದೆಲ್ಲ ಆಗಿ ಈಗ ಇನ್ನೇ ಚುನಾವಣೆ ಸಂದರ್ಭ ಬರ್ತಾ ಇದೆ. ಆದ್ರೆ ಈಗೂ ಕೂಡ ಅವ್ರು ಮಾಡ್ತಾರೋ ಮಾಡಲ್ಲ ಅಂತ ಎಲ್ಲರಿಗೂ ಒಂದಷ್ಟು ಅನುಮಾನಗಳಿದೆ. ಆದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇದಕ್ಕೆ ಈ ಭಾಗದಲ್ಲಿ ಆಗ್ಲಿ, ಬೆಂಗಳೂರಲ್ಲಿ ಆಗ್ಲಿ, ಇಡೀ ರಾಜ್ಯದಲ್ಲಾಗ್ಲಿ ಲೋಕಲ್ ಬಾಡಿ ಚುನಾವಣೆಗಳು ನಡಿಬೇಕು, ಸ್ಥಳೀಯ ಜನಪ್ರತಿನಿಧಿಗಳು ಇರಬೇಕು. ಸ್ಥಳೀಯರಿಗೆ ಏನು ಸಮಸ್ಯೆಗಳಾದಾಗ ಅವರಿಗೆ ಆ ಜನಪ್ರತಿನಿಧಿ ಕೈಗೆ ಸಿಗಬೇಕು ಅನ್ನೋದು ನಮ್ದು ಪ್ರಜಾಪ್ರಭುತ್ವದ ಒಂದು ಆಶಯ. ಅದನ್ನ ನಾವು ಮುಂದೆ ಇಟ್ಕೊಂಡು KRS ಪಕ್ಷ ಮುಂದಕ್ಕೆ ಹೋಗ್ತಾ ಇದೆ. ಆ ಅಂಗವಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು GBA ಸಮಿತಿಯನ್ನು ಮಾಡಿಕೊಂಡು ನಾವು ಈಗ ಚುನಾವಣೆಗೆ ಸಿದ್ಧತೆಯನ್ನು ಮಾಡ್ತಾ ಇದ್ದೀವಿ. ಯಾವುದೇ ಅನುಮಾನ ಇಲ್ಲ ಈ ಬೆಂಗಳೂರು ಜನತೆಗೆ. ನಾವು 369 ವಾರ್ಡ್ಗಳಲ್ಲಿ ಕೂಡ 369 ವಾರ್ಡ್ಗಳು ಕೂಡ ಸ್ಪರ್ಧೆ ಮಾಡ್ತೀವಿ. ಅದನ್ನ ಯಾವುದೇ ಗೆಲ್ಲಿಗೋಸ್ಕರ ಪ್ರಾಮಾಣಿಕ ನಾಯಕರು ನಮ್ಮ ಪಕ್ಷಕ್ಕೆ ಬರ್ಬೋದು. ಅವರು ಬಂದು ಟಿಕೆಟ್ ನಮ್ಮಲ್ಲಿ ಇಂಟರ್ವ್ಯೂ ಸಿಸ್ಟಮ್ ಇರುತ್ತೆ, ಅವರು ಬಂದು ಸಂದರ್ಶನ ಕೊಡಬೇಕು. ಆ ರೀತಿಯಾದಂಥ ಸಂದರ್ಶನ ಕೊಡೋದು ಮತ್ತು ಸಾರ್ವಜನಿಕ ಯಾವುದೇ ರೀತಿಯಾದ ನಮಗೆ ಸುಖ ಪದ್ಧತಿ ಆಗಲಿ, ಕುಟುಂಬದ ಪದ್ಧತಿ ಆಗಲಿ, ಜಾತಿ ಪದ್ಧತಿ ಆಗಲಿ ನಮ್ಮ ಪಕ್ಷದಲ್ಲಿಲ್ಲ. ನೀವು ಸಾರ್ವಜನಿಕರಾಗಿ ಸಾರ್ವಜನಿಕರಿಗೆ ಹೇಗೆ ಸೇವೆ ಮಾಡ್ತೀರ ಅನ್ನೋದನ್ನ ನೀವು ಸ್ಪಷ್ಟವಾಗಿ ನೀವು ಮಾಡಬೇಕು ಅಥವಾ ನಾಯಕರಾಗಬೇಕಂದ್ರೆ ನಮ್ಮ ಪಕ್ಷಕ್ಕೆ ನೀವು ಯಾವತ್ತೂ ಸ್ವಾಗತ ಇರುತ್ತೆ. ಅದ್ರ ಜೊತೆಗೆ ಇವತ್ತು ಏನು ಅದು ಜಾತಿವಾರ ವಿಂಗಡಣೆ ಆದಾಗ ಅದ್ರ ಬಗ್ಗೆ ಅದ್ರ ಸಿಗುತ್ತೆ. ಆದ್ರೆ ಅದು ಬಿಟ್ಟು ನಮ್ಮ ಪಕ್ಷದಲ್ಲಿ ಯಾವುದೇ ಸ್ಥಳೀಯ ಜಾತಿ ಅಥವಾ ಧರ್ಮದ ಬೇರೆ ಇಲ್ಲದೆ ನಾವು ಪಕ್ಷದಲ್ಲಿ ಕೇವಲ ನೀವು ತೆರಿಗೆ ಕಟ್ತಾ ಇದ್ರೆ ಆ ತೆರಿಗೆ ಕಟ್ಟೋಕೆ ಹಣಕ್ಕೆ ನ್ಯಾಯವಾಗಿ ಸಿಗಬೇಕಾದಂತ ಸವಲತ್ತುಗಳು ಸರ್ಕಾರದಿಂದ ಸಿಗಬೇಕು ಅನ್ನೋದು ಮಾತ್ರ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕೆಲಸ ಮಾಡ್ತಾ ಇದೆ. ಯಾವುದೇ ಇಲಾಖೆಯನ್ನು ತೊಂದರೆ ಆಗಬಾರ್ದು. ನಾವು ಕೂಡ ಯಾವುದೇ ಒಂದು ಇಲಾಖೆ ವಿರುದ್ಧ ಕೆಲಸ ಮಾಡ್ತಾ ಇಲ್ಲ, ಎಲ್ಲ ಸಮಾಜದ ಒಳಿತಿಗಾಗಿ ನಾವು ಕೆಲಸ ಮಾಡ್ತಾ ಇದೀವಿ. ನಿಮ್ಗೆ ನಮ್ಮ ಪಕ್ಷದ ಈಗಾಗಲೇ ಬಹಳಷ್ಟು ಜನ ನೋಡ್ತಾ ಇರ್ತಾರೆ, ಸೋಷಿಯಲ್ ಮೀಡಿಯಾದಲ್ಲಿ KRS party ಅಂತ ಇರುತ್ತೆ, ಫೇಸ್ಬುಕ್ ಅಲ್ಲಿ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು, ಅಥವಾ ಯೂಟ್ಯೂಬ್ ಅಲ್ಲಿ ನಮ್ಮ ಪಕ್ಷದ ಪೇಜ್ಗಳಿವೆ. ಅಲ್ಲಿ ನೀವು ಹೋಗಿ ಈ ನಮ್ಮ ಎಲ್ಲಾ ವಿಚಾರಗಳನ್ನು, ನಮ್ಮ ಎಲ್ಲಾ ಹೋರಾಟಗಳನ್ನು ನೀವು ವೀಕ್ಷಣೆ ಮಾಡ್ಬೋದು. ಇನ್ನೂ ಯಾರಾದ್ರೂ ಆಸಕ್ತಿ ಇದ್ರೆ ನಮ್ಮ ಪಕ್ಷದ ಯಾರಾದ್ರೂ ಹಳ್ಳಿ ಟಿಕೆಟ್ ಹೋಗ್ತಾ ಇದ್ರೆ ಅವ್ರನ್ನ ಸಂಪರ್ಕಿಸಿ ನನ್ನ ಸದಸ್ಯತ್ವ ತಗೋಬಹುದು. ಇನ್ಮೇಲೆ ಹೆಚ್ಚಾಗಿ ಈ ಭಾಗದಲ್ಲಿ ಕೂಡ ನಾವು ಮನೆ ಮನೆಗೂ ಬಂದು ಸದಸ್ಯತ್ವ ಅಭಿಯಾನ ಮಾಡ್ತಾರೆ ನಮ್ಮ ಕಾರ್ಯಕರ್ತರು ಅಥವಾ ಇಲ್ಲಿನ ಪದಾಧಿಕಾರಿಗಳು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಹಾಗೆ ನಮ್ಮ ರಾಜ್ಯ ಜಂಟಿ ಕಾರ್ಯದರ್ಶಿಯಾದ ಎಲ್ ಜೀವನ್ ಅವರು ಒಂದೆರಡು ಮಾತು ಮಾತಾಡಬೇಕಂದ್ರೆ.
ಭ್ರಷ್ಟರೇ, ನಾಡ ಪ್ರೇಮಿಗಳೇ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಾರ್ಟಿಗೆ ಆತ್ಮೀಯ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಬಂಧುಗಳೇ, ಈಗಾಗಲೇ ಕೃಷ್ಣ ವಿಬಿಯರವರು ಇವತ್ತಿನ ಅಭಿಯಾನದ ಬಗ್ಗೆ ವಿವರವಾಗಿ ಹೇಳಿದ್ದಾರೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸಾಮಾನ್ಯರನ್ನ ನಾಯಕರಾಗಿ ಬಳಸಬೇಕು. ಸಾಮಾನ್ಯರಲ್ಲೂ ನಾಯಕತ್ವದ ಗುಣ ಇರುತ್ತೆ, ಅವರನ್ನೆಲ್ಲ ಮುನ್ನೆಲೆಗೆ ತಂದು ಇವತ್ತು ಏನು ರಾಜಕಾರಣ ಅಂದ್ರೆ ಕೇವಲ ಕರ್ನಾಟಕದಲ್ಲಿ 200-300 ಕುಟುಂಬಗಳು ಮಾತ್ರ ಇವತ್ತು ಸಕ್ರಿಯವಾದಂತಹ ರಾಜಕಾರಣವನ್ನ ಮಾಡ್ತಾ ಇರುವಂತದ್ದು.
ಬಂದ್ಬಿಡಿ ಬಂದ್ಬಿಡಿ, ಹೋಗ್ಬಿಡಿ.
ಇವತ್ತಿನ ಪತ್ರಿಕೆಯಲ್ಲಿ ಓದ್ತಾ ಇದೆ, ಕರ್ನಾಟಕ ರಾಜ್ಯ ಕುಟುಂಬ ರಾಜಕಾರಣದಲ್ಲಿ 4ನೇದೋ 5ನೇದೋ ಸ್ಥಾನದಲ್ಲಿದೆ ಅಂತ ಬಂದಿದೆ ವರದಿ. ಅಂದ್ರೆ ಯಾವ ರಾಜಕಾರಣಿ ರಾಜಕಾರಣವನ್ನು ಸಕ್ರಿಯವಾಗಿ ಮಾಡ್ತಾ ಇರ್ತಾನೋ, ತಾತ, ಅಪ್ಪ, ಈಗ ಮೊಮ್ಮಗ, ನೆಕ್ಸ್ಟ್ ಮರಿಮಗಂಗೆ ಇವತ್ತು ಆ ರಾಜಕಾರಣ ಹೋಗ್ತಾ ಇದೆ. ಇನ್ನೆಲ್ಲಿ ಎರಡನೇ ಹಂತದ ಮೂರನೇ ಹಂತದ ನಾಯಕರು JCB ಪಕ್ಷಗಳಲ್ಲಿ ಕೆಲಸ ಮಾಡ್ತಾ ಇರುವಂತಹ ಎರಡನೇ ಹಂತದ ಮೂರನೇ ಹಂತದ ನಾಯಕರಿಗೆ ಇವತ್ತು ಆ ಪಕ್ಷಗಳು ಚುನಾವಣೆಯ ಟಿಕೆಟ್ ಕೊಟ್ಟು ಅವ್ರಿಗೆ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಿ ಅಂತ ಹೇಳುವಂತಹ ಸಂದರ್ಭಗಳು ತೀರಾ ಕಡಿಮೆ. ಹಾಗಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇವತ್ತು ನಿಂತು ರಾಜಾಜಿನಗರದಿಂದ ಒಂದು ದೊಡ್ಡ ಆಹ್ವಾನವನ್ನ ನಾವು ಕೊಡ್ತಾ ಇದ್ದೀವಿ. ಬನ್ನಿ, JCB ಪಕ್ಷದಲ್ಲಿರುವಂತಹ ಎರಡನೇ ಹಂತದ ಮತ್ತು ಮೂರನೇ ಹಂತದ ನಾಯಕರುಗಳು KRS ಪಕ್ಷಕ್ಕೆ ಬನ್ನಿ. KRS ಪಕ್ಷದ ತತ್ವ ಸಿದ್ಧಾಂತ ಏನಿದೆ, ಹಿಂದೆ ನೀವೇನಾದ್ರೂ ಮಾಡಿರ್ಬೋದು, ಏನು ಮಾಡಬೇಕು? ಯಾಕಂದ್ರೆ ಆ ಪಕ್ಷಗಳು ಆ ರೀತಿ ನಿಮ್ಮನ್ನ ನಡ್ಕೊಂಡಿರ್ತವೆ. ಆದ್ರೆ KRS ಪಕ್ಷಕ್ಕೆ ಬಂದ ನಂತರ KRS ಪಕ್ಷದ ತತ್ವ ಸಿದ್ಧಾಂತಗಳಿಗೆ, ಶಿಸ್ತಿಗೆ ಒಳಪಟ್ಟು ಪ್ರಾಮಾಣಿಕವಾದಂತಹ ರಾಜಕಾರಣವನ್ನ ಮಾಡೋಣ. ನೀವೆಲ್ಲರಲ್ಲೂ ನಾಯಕತ್ವದ ಗುಣ ಇರುತ್ತೆ, ಆದ್ರೆ ನಿಮ್ಗೆ ಅವಕಾಶಗಳು ಇಲ್ಲ ಅಲ್ಲಿ. ಈಗ ಏನು ಶಾಸಕರಿರ್ತಾರೆ ಅವ್ರಿಗೆ ಜೈಕಾರ ಕೂಗ್ತಾ ಇರ್ತೀರಾ, ನಾಳೆ ದಿನ ಅವ್ರ ಮಕ್ಕಳಿಗೆ ಜೈಕಾರ ಕೂಗುವಂತ ವ್ಯವಸ್ಥೆಯಲ್ಲಿ ನೀವು ಇದ್ದೀರಾ. ಬನ್ನಿ, KRS ಪಕ್ಷಕ್ಕೆ ಸೇರ್ಕೊಂಡು ನೀವು ನಾಯಕರಾಗಿ ಬೆಳೀರಿ. ನಾಯಕತ್ವವನ್ನು ರೂಪಿಸುವಂತ ಕೆಲಸ ಇವತ್ತು ರಾಜ್ಯದಲ್ಲಿ ಯಾವುದೇ ಒಂದು ಪಕ್ಷ ಮಾಡ್ತಾ ಇಲ್ಲ, KRS ಪಕ್ಷ ಮಾತ್ರ ಅದನ್ನ ಮಾಡ್ತಾ ಇರುವಂತದ್ದು. ಇವತ್ತು ನಾನು ಇಲ್ಲಿ ಏನು ನಿಂತು ಮಾತಾಡ್ತಾ ಇದ್ದೀನಿ, ನಮ್ಮ ತಂದೆ ರಾಜಕಾರಣದಲ್ಲಿಲ್ಲ, ನಮ್ಮ ತಾತ ರಾಜಕಾರಣದಲ್ಲಿ ಇರಲಿಲ್ಲ. ನಾನು ರವಿ ಕೃಷ್ಣಾರೆಡ್ಡಿ ಅವ್ರನ್ನ ನೋಡ್ತಾ KRS ಪಕ್ಷದ ನಾಡೋಜ SS ಲಿಂಗೇಗೌಡರ ಮಾತುಗಳನ್ನ ಕೇಳ್ಕೊಂಡ್ಬಂದು ಬೆಳೆದಂತವನು. ಅವರು ಮಾತನಾಡ್ತಾ ಇದ್ದಂಥದ್ದು, ಅವರು ಹೇಳ್ತಾ ಇದ್ದಂಥದ್ದನ್ನ ನೋಡಿ ಇವತ್ತು ನಾನು ಇಲ್ಲಿ ನಿಂತು, ಈ ಸರ್ಕಲ್ ನಲ್ಲಿ ನಿಂತು ಮಾತನಾಡುವಷ್ಟು ಧೈರ್ಯ ನನಗೆ ಬಂದಿದೆ.
ಬೇರೆ ಪೇಪರ್
ಅದಕ್ಕೆ ಕಾರಣ KRS ಪಕ್ಷ. ಇವತ್ತು ರಾಜ್ಯದಲ್ಲಿ ಏನು 40% ಭ್ರಷ್ಟಾಚಾರ ಇತ್ತು ಬಿಜೆಪಿ ಅಂತ ಹೇಳ್ತಾ ಇದ್ರು, ಕಾಂಗ್ರೆಸ್ನವರು ಅದನ್ನ ಎಲ್ಲಾ ಕಡೆ ಫೋನ್ ಪೇಲೆ ಏನದು PCM ಅಂತ ಪೋಸ್ಟ್ಗಳನ್ನ ಹಂಚ್ಕೋತಾ ಕಾಂಗ್ರೆಸ್ ಬಿಜೆಪಿ ಮಾಡಿದಂತ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾ ಇದ್ರು. ಇವತ್ತು ಕರ್ನಾಟಕದಲ್ಲಿ 60%, 60% ಭ್ರಷ್ಟಾಚಾರ ಇದೆ ಅಂತ ನಾವೆಲ್ಲ ಹೇಳ್ತಾ ಇರೋದು. ಲೋಕಾಯುಕ್ತರು, ಉಪಲೋಕಾಯುಕ್ತರಾದಂತಹ ವೀರಪ್ಪನವರು ಹೇಳ್ತಾ ಇದ್ದಾರೆ, ಯಾವುದೇ ಇಲಾಖೆಗೆ ಹೋದ್ರು ಭ್ರಷ್ಟಾಚಾರ ತಾಂಡವ ಮಾಡ್ತಾ ಇದೆ.
रख ले ये पूजा दे के छोड़ हाथ में उधर, इस सबको दे, आने वाले जाने वाले को।
63% ಭ್ರಷ್ಟಾಚಾರ ಇವತ್ತು ರಾಜ್ಯ ಸರ್ಕಾರದ ಪ್ರತಿ ಇಲಾಖೆಯಲ್ಲೂ 63%ಗಿಂತ ಹೆಚ್ಚು ಭ್ರಷ್ಟಾಚಾರ ನಡೀತಾ ಇದೆ. ಇದಕ್ಕೆ ಕಡಿವಾಣ ಹಾಕೋದು ಯಾರು? ಯಾರು ಇದಕ್ಕೆಲ್ಲ ಕಡಿವಾಣ ಹಾಕೋದು? ನಾವು ಏನು ಮತದಾರರಿದ್ದೀವಿ, ಈ ಭ್ರಷ್ಟ JCB ಪಕ್ಷಗಳನ್ನ ತಿರಸ್ಕರಿಸಿದ್ರೆ ಮಾತ್ರ ನಾವು ನಾಡಿನ ಜನ ನೆಮ್ಮದಿಯಾಗಿರೋದಕ್ಕೆ ಸಾಧ್ಯ. ನಾಡಿನ ಜನರಿಗೆ ಒಳ್ಳೇದ್ ಮಾಡ್ತೀವಿ ಅಂತ ಹೇಳಿ 5 ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಹೇಳಿ 5 ಗ್ಯಾರಂಟಿಗಳ ಹೆಸರಿನಲ್ಲಿ ಇವತ್ತು ಆಡಳಿತಕ್ಕೆ ಬಂದಿದ್ದು ಕಾಂಗ್ರೆಸ್ ಸರ್ಕಾರ. ಏನು ಮಾಡ್ತಾ ಇದೆ? 5 ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದೀವಿ ಅಂತ ಹೇಳಿ ಜನರ ಜೇಬಿಗೆ ಕನ್ನವನ್ನ ಹಾಕ್ತಾ ಇದೆ. ಎಲ್ಲೇ ಹೋದ್ರೂ ಭ್ರಷ್ಟಾಚಾರ ಮಿತಿ ಮೀರ್ಬಿಟ್ಟಿದೆ. ಅಭಿವೃದ್ಧಿ ಅಂತ ಹೇಳ್ತಾರೆ, ಅಭಿವೃದ್ಧಿ ಹೆಸರಿನಲ್ಲಿ ಇವತ್ತು ಯಾವುದೇ ಅಭಿವೃದ್ಧಿ ಅಂದ್ರೂ ಕೋಟ್ಯಾಂತರ ರೂಪಾಯಿ, 10 ಕೋಟಿಗಿಂತ ಅಲ್ಲ, 100 ಕೋಟಿ, 1000 ಕೋಟಿ. ರಾಜ್ಯದ ಉಪಮುಖ್ಯಮಂತ್ರಿಗಳು, ಬೆಂಗಳೂರು ನಗರ ಅಭಿವೃದ್ಧಿ ಸಚಿವರು, ನಗರದ ಸಚಿವರು ಹೇಳ್ತಾರೆ, ನಾನೆಲ್ಲ ಮಾಡ್ತೀನಿ, ಬೆಂಗಳೂರಿಗೆ ಏನ್ ಬೇಕು ತರ್ತೀನಿ. ಎಲ್ಲ ಪ್ರಾಜೆಕ್ಟ್ ಹಿಂಗಿದೆ ಅವ್ರದ್ದು, 1000, 2000, 5000 ಕೋಟಿ ಮೇಲಿರುವಂತಹ ಪ್ರಾಜೆಕ್ಟ್ಗಳು. ಇಲ್ಲಿ ರಾಜ್ಯದ ಜನರು ನೆಮ್ಮದಿಯಾಗಿರುವಂತದನ್ನ ಸೃಷ್ಟಿ ಮಾಡೋದಕ್ಕೆ ಆಗ್ತಾ ಇಲ್ಲ.
ಸರ್ಕಾರಿ ಶಾಲೆಗಳನ್ನ ಮುಚ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸರ್ಕಾರದಂತ ನಡೆಸ್ತಾ ಇರುವಂತಹ ಆರೋಗ್ಯ ಸಂಸ್ಥೆಗಳು ಇವತ್ತು ಆರೋಗ್ಯ ಕೇಂದ್ರಗಳಲ್ಲಿ ಸರಿಯಾದಂತಹ ವ್ಯವಸ್ಥೆಗಳಿಲ್ಲ. ಅದನ್ನ ಮಾಡ್ತೀವಿ ಅಂತ ಹೇಳುವಂತ ನೈತಿಕತೆ ಯಾರಿಗೂ ಇಲ್ಲ. ಅವರು ಬಿಸ್ನೆಸ್ ಮ್ಯಾನು. ಬಹುತೇಕವಾಗಿ ಇವತ್ತು ಆಡಳಿತದಲ್ಲಿರುವಂತಹ ಶಾಸಕರುಗಳು, ರಾಜಕಾರಣಿಗಳು, ಅವ್ರ ಶಾಲೆಗಳು, ಅವರ ವೈಯಕ್ತಿಕವಾದಂತಹ ಶಾಲೆಗಳಿದ್ದಾವೆ, ಪ್ರೈವೇಟ್ ಹಾಸ್ಪಿಟ್ಲ್ಗಳಿದ್ದಾವೆ. ಹಾಗಾಗಿ ಸರ್ಕಾರಿ ಶಾಲೆ ಬಗ್ಗೆ ಅವ್ರಿಗೆ ಅಭಿವೃದ್ಧಿ ಮಾಡಬೇಕು ಅನ್ನುವಂಥ ಗಮನ ಇಲ್ಲ. ಸರ್ಕಾರಿ ಆಸ್ಪತ್ರೆಗಳನ್ನ ಹೈಟೆಕ್ ಆಗಿ ಮಾಡಬೇಕು ಅನ್ನುವಂಥ ಯೋಚನೆಗಳು ಅವರಲ್ಲಿಲ್ಲ. ಸಾವಿರಾರು ಕೋಟಿಯನ್ನ ನಾವು ವ್ಯವಸ್ಥೆ ಇದ್ದೀವಿ. ಇವತ್ತು ಕರ್ನಾಟಕ ರಾಜ್ಯ ಸಮೃದ್ಧಿಯಾಗಿದೆ, ಆದ್ರೆ ಜನ ಸಮೃದ್ಧಿಯಾಗಿದ್ದಾರಾ? ನಾಡಿನ ಜನ ನರಳುತ್ತಾ ಇದ್ದಾರೆ. ಯಾವುದೇ ಇಲಾಖೆಗೆ ಹೋದ್ರು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಳಕ್ ಹೋದ್ರು ಲಂಚ ಇಲ್ದಲೆ ಯಾವುದೇ ರೀತಿಯ ಕೆಲಸಗಳಾಗ್ತಾ ಇಲ್ಲ. ಭ್ರಷ್ಟಾಚಾರ, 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 ಲೂಟಿ. ಸಾರ್ವಜನಿಕರು ನಾವು ನೀವು ಕಟ್ಟುವಂತ ತೆರಿಗೆ ಹಣವನ್ನ ಅಭಿವೃದ್ಧಿ ಹೆಸರಿನಲ್ಲಿ ಲೂಟಿ ಮಾಡಕೊಟ್ಟಿರುವಂತಹ ಸರ್ಕಾರಗಳು ಇವತ್ತು ನಮ್ ಜೊತೆ ಇರುವಂತದ್ದು. ದಯಮಾಡಿ ರಾಜ್ಯದ ಜನರಲ್ಲೇ ಮತ್ತು ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಜನರಲ್ಲಿ ನಾವು ಕೈ ಮುಗಿದು ಕೇಳ್ಕೊತೀವಿ. ಸಾಮಾನ್ಯರು ಇವತ್ತು ವಾಸುದೇವನವರು ಇಲ್ಲಿಯ ಸ್ಥಳೀಯರು, ನಮ್ಮ ಪಕ್ಷದ ರಾಜಾಜಿನಗರ ಉಪಾಧ್ಯಕ್ಷರು ನಿಮ್ಮ ಮನೆ ಮನೆ ಬಗ್ಗೆ ಬರ್ತಾರೆ. ಸದಸ್ಯತ್ವವನ್ನ ಪಡೆಯಿರಿ, KRS ಪಕ್ಷದ ಸದಸ್ಯತ್ವವನ್ನ ಪಡೆಯಿರಿ. ಮುಂಬರುವಂತಹ ಚುನಾವಣೆ GBA ಚುನಾವಣೆ ಏನ್ ಬರ್ತಾ ಇದೆ ಅದರಲ್ಲಿ ಇವರು ಸ್ಪರ್ಧೆ ಮಾಡ್ತಾರೆ. ಯಾಕೆಂದ್ರೆ ಇವತ್ತು ಏನೇನಾಗುತ್ತೋ ಗೊತ್ತಿಲ್ಲ. GBA ಎಲ್ಲಿ ಇವ್ರು ನಿಂತ್ಕೊಳ್ಳೋದು ರಾಜಾಜಿನಗರದಲ್ಲಂತೂ ಇವ್ರು ಸ್ಪರ್ಧೆ ಮಾಡೇ ಮಾಡ್ತಾರೆ. ಯಾವ ವಾರ್ಡ್ ಅನ್ನೋದು ನಾವು ತೀರ್ಮಾನ ಮಾಡೋದಕ್ಕಾಗಲ್ಲ. ಇವತ್ತು ಕೆಲವು ಕ್ಯಾಟಗರಿ ವೈಸ್ ಮೇಲೆ ಹೋಗುತ್ತೆ. ಆದ್ರೆ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಒಂದು ವಾರ್ಡ್ನಲ್ಲಿ KRS ಪಕ್ಷದ ಅಭ್ಯರ್ಥಿಯಾಗಿ ವಾಸುದೇವನವರು ಸ್ಪರ್ಧೆ ಮಾಡ್ತಾರೆ. ನೀವು ಅವ್ರಿಗೆ ಬೆಂಬಲವನ್ನ ಕೊಡಬೇಕು. ಪ್ರಾಮಾಣಿಕವಾದಂತಹ ಹೋರಾಟಗಳನ್ನ ಮಾಡ್ತಾ ಇದ್ದೀವಿ. ಹಣ ಖರ್ಚು ಮಾಡಲ್ಲ. ಚುನಾವಣೆಗಾಗಿ ಇವತ್ತು ಸಾವಿರಾರು ಕೋಟಿ ಇದ್ರೆ ಮಾತ್ರ ಚುನಾವಣೆ ಮಾಡೋದಕ್ಕಾಗೋದು. BBMP ಚುನಾವಣೆಯನ್ನು ಅದೇ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಆದ್ರೆ ನಮ್ಮ ಪಕ್ಷ ಹಣ ಖರ್ಚು ಮಾಡಲ್ಲ. ಓಟ್ಗೆ ನಾವು ಹಣ ಕೊಡಲ್ಲ, ಮತದಾರರಿಗೆ ಎಂಡ ಕುಡ್ಸಲ್ಲ, ಸೀರೆ ಕೊಡಲ್ಲ, ಕುಕ್ಕರ್ ಕೊಡಲ್ಲ. ಪ್ರಾಮಾಣಿಕವಾಗಿ ಬರ್ತೀವಿ, ಚುನಾವಣೆ ಮಾಡ್ತೀವಿ. ನೀವೇ ಜನರು ನಮ್ಗೆ ದೇಣಿಗೆ ಕೊಟ್ಟು ನಮ್ಮ ಪಕ್ಷವನ್ನ ನಡೆಸಬೇಕು. ವಾಸುದೇವನ್ರವ್ರಿಗೆ ದೇಣಿಗೆ ಕೊಡುವ ಮುಖಾಂತರ ನಿಮ್ಮ ಏನು ದಯಾನಂದ ನಗರ ವಾರ್ಡ್ ಇರ್ಬೋದು ಅಥವಾ ಪಕ್ಕದ ವಾರ್ಡ್ ಎಲ್ಲೇ ಇರಲಿ, ಇವರೆಲ್ಲಿ ಸ್ಪರ್ಧೆ ಮಾಡ್ತಾರೋ ನಿಮ್ಮ ದೇಣಿಗೆಯಲ್ಲಿ ಇವರು ಸ್ಪರ್ಧೆ ಮಾಡುವಂಥದ್ದು. ಇವ್ರೇನ್ ಕಷ್ಟಪಟ್ಟು ಬಿಸ್ನೆಸ್ ವ್ಯಾಪಾರ ಮಾಡ್ತಾ ಇದ್ದಾರೆ, ಆ ಹಣ ತಂದು ಇವರು ಚುನಾವಣೆಯನ್ನ ಮಾಡಲ್ಲ. ಪ್ರಾಮಾಣಿಕವಾಗಿ ಇರ್ತೀವಿ. ಇವತ್ತು ಯಾವುದೇ ಸರ್ಕಾರಿ ನ್ಯಾಯಬೆಲೆ ಅಂಗಡಿಗಳಲ್ಲಿ ಯಾವ ರೀತಿಯಾಗಿ ಅಕ್ರಮಗಳಾಗ್ತಾ ಇದೆ, BBMPಯಲ್ಲಿ ಏನು ಬರ್ತ್ ಸರ್ಟಿಫಿಕೇಟ್ ಜನನ ಮತ್ತು ಮರಣ ಪ್ರಮಾಣ ಪತ್ರ ಕೊಡೋದಕ್ಕೆ 50 ರೂಪಾಯಿ, ಇವಾಗ ಏನ್ ಮುಂಚೆ 5 ರೂಪಾಯಿ ಇತ್ತು, ಈಗ 50 ರೂಪಾಯಿ ಮಾಡಿದ್ದಾರೆ. 50 ರೂಪಾಯಿ ನಮಗೆ ಸಿಗಲ್ಲ. 500,000 ಕೊಟ್ರೆ ಮಾತ್ರನೇ ಇವತ್ತು ಬರ್ತ್ ಸರ್ಟಿಫಿಕೇಟ್, ಡೆತ್ ಸರ್ಟಿಫಿಕೇಟ್ ಕೊಡುವಂತ ವ್ಯವಸ್ಥೆ ಇರುವಂತದ್ದು. ಇದೆಲ್ಲ ನಿಲ್ಬೇಕು ಅಂತ ಹೇಳಿದ್ರೆ ಪ್ರಾಮಾಣಿಕರಿಗೆ ನೀವು ಓಟ್ ಕೊಡಬೇಕು ಅಂತ ಕೇಳ್ಕೊತಾ, ಇನ್ನು ಮುಂದೆ ರಾಜಾಜಿನಗರದಲ್ಲಿ ಸಕ್ರಿಯವಾಗಿ ನಮ್ಮ ಪಕ್ಷದ ಕಾರ್ಯಕರ್ತರು ದೇವರಾಜು, ಲೋಕೇಶ್, ವಾಸುದೇವನ್ರವರು, ಓಕಳಿಪುರಂ ಭಾಗದ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಓಕಳಿಪುರಂ ಭಾಗದ ಶ್ರೀನಿವಾಸ ರೆಡ್ಡಿ ಅವರು, ವಿಜಯನಗರದ ರವಿ ಸುಬ್ರಹ್ಮಣ್ಯ ಅವರು ಸಕ್ರಿಯವಾಗಿ ಇಲ್ಲೆಲ್ಲ ತೊಡಗಿಸ್ಕೋತಾರೆ. ದಯಮಾಡಿ ಯಾರ್ಯಾರು ನಮ್ಮ ಪಕ್ಷದ ಸದಸ್ಯತ್ವವನ್ನು ಪಡೆದಿಲ್ಲ, KRS ಪಕ್ಷದ ಸದಸ್ಯತ್ವವನ್ನು ಪಡೆಯಿರಿ, KRS ಪಕ್ಷಕ್ಕೆ ಬೆಂಬಲಿಸಿ ಅಂತ ಕೇಳ್ಕೊತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ KRS ಪಕ್ಷ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಕ್ಷಕ್ಕೆ, ಭ್ರಷ್ಟರೇ, ನಾಡ ಪ್ರೇಮಿಗಳೇ, ಧನ್ಯವಾದಗಳು.